Hi hello welcome back to my YouTube channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅನ್ಕೊತಾ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬೆಳಗ್ಗೆನೇ ನಾನು ಎದ್ದ ಅಂದರೆ ಬೆಳಗ್ಗೆ ಆಗಿಲ್ಲ, ಹನ್ನೊಂದು ಗಂಟೆ ಆಗ್ತಾ ಬಂತು ಟೈಮಲ್ಲೇ. ಇವತ್ತು ಲೇಟಾಗಿ ಎದ್ದಿದ್ದೀನಿ. ಹರಳೆಣ್ಣೆ ಕೊಬ್ಬರಿ ಎಣ್ಣೆನ ಮಿಕ್ಸ್ ಮಾಡಿಕೊಂಡು ತಲೆಗೆ ಹಚ್ಕೊಳ್ಳೋಣ ಅಂತ ಹೇಳಿ ಬೆಳಗ್ಗೆನೇ ತಿಂಡಿ ಮಾಡಿಕೊಟ್ಟೆ. ಐದು ಗಂಟೆಗೆ ಎದ್ದು ಮತ್ತೆ ನಿದ್ದೆ ಬಂತು ಅಂತ ಮತ್ತೆ ಮಲಗಿ ಹತ್ತುವರೆ ಹನ್ನೊಂದು ಗಂಟೆಗೆ ಎದ್ದಿದ್ದೀವಿ. ಪುನರು ಕೂಡ ಆಟ ಆಡ್ತಾ ಇದ್ದೀನಿ, ಇನ್ನೂ ತಿಂಡಿ ಮಾಡಿಲ್ಲ. ಮನೆ ಕೆಲಸ ಎಲ್ಲ ತುಂಬಾ ಇದೆ. ಹಾಸಿಗೆನೂ ಕೂಡ ಎತ್ತೋಕೆ ಬಿಟ್ಟಿಲ್ಲ ಅವನು, ಅಲ್ಲೇ ಆಟ ಆಡ್ತೀನಿ ಅದ್ರ ಮೇಲೆ ಅಂತ ಹೇಳಿ ಆಟ ಆಡ್ತಾ ಇದ್ದಾನೆ.
ಕೇಕ್ ತಿಂತಾರೇನೋ? ಹಾಂ, ನಿಮ್ಮ ಅಪ್ಪ ತಂದು ಕೊಡೋದಕ್ಕೂ ಹಾಂ ಕೇಕ್ ತಿಂತಾರೇನವ? ಮತ್ತೆ ಕೇಕ್ ಬೆಳ ಬೆಳಗ್ಗೆ ಏನಕ್ಕೆ
ಬೇಕು ಬೇಕು
ಬೇಕು ಬೇಕು ಯಾಕೆ ಬೇಕು? ಅನ್ನ ಉಣ್ಣು. ಬೆಳ್ಳ ಬೆಳಗ್ಗೆನೆ ಕೇಕ್ ತಿಂತೀಯ ನೋಡಿ ಫ್ರೆಂಡ್ಸ್.
ಯಾವಾಗಲೂ ನಾವು ಫ್ರೂಟ್ಸ ಯೂಸ್ ಮಾಡೋದು ಇದೇ ಕಾರಣಕ್ಕೆ. ಜಾಸ್ತಿ ಕೇಕು ಇದನ್ನು ಕೇಕ್ ಒಂದು ಇಷ್ಟಪಟ್ಟು ತಿಂತಾನೆ, ಜಾಸ್ತಿ ಬೇಕ್ರಿ ಐಟಮ್ಸ್ ತಿನ್ನಲ್ಲ, ಬಟ್ ಕೇಕ್ ಒಂದು ಇಷ್ಟಪಟ್ಟು ತಿಂತಾನೆ. ಹಂಗಾಗಿ ಬೆಳಗ್ಗೆ ಬೆಳಗ್ಗೆನೇ ಬೇಕು ಅಂತ ಹೇಳಿ ಇಸ್ಕೊಂಡು ತಿಂತಾಯಿದ್ದ. ಈಗ ಹೇಳೋಕ್ಕೂ ಆಗಲ್ಲ, ಮಕ್ಕಳಿರೋ ಮನೇಲಿ ಗೊತ್ತಾಗುತ್ತೆ ಮಕ್ಳು ಎಷ್ಟು ಹಠ ಮಾಡ್ತಾರೆ ಅಂತ ಹೇಳಿ. ಕೊಡಲಿಲ್ಲ ಅಂದರೆ ಅತ್ತೇ ಬಿಡ್ತಾರೆ.
ಹಾ, ಅದಕ್ಕೆ ನಾನು ಅದು ಆಪಲ್ ತಗೊಂಡ್ ಬಂದಿಲ್ಲ.
ಇಂಥ ಇಂಥದ್ರಲ್ಲೇ ಫುಲ್ ಎರಡು ಕೆಟ್ಟೋಗ್ಬಿಟ್ಟು.
ನೀನು ನೋಡಿ ಚೆನ್ನಾಗಿದೆ. ನಿಂಗೆ ಏನ್ ಕಲರ್ ಬೇಕಾ ಏನ್ ಬೇಕಾ ನೋಡು. ನಾನು ಏನು ಕೈ ಮುಟ್ ಕೈ ಮುಟ್ಟಲ್ಲ ಅಂತ ಹೇಳ್ತೀನಿ. ಯಾರ್ಯಾರಿಗೆ ಇಷ್ಟ ಅವ್ರವ್ರಿಗೆ ಅದೇ ಏನೇನ್ ಬೇಕೋ ಅದು ತಗೊಂಡು.
ಹಾ, ಹಣ್ಣು ತಗೋತಿದ್ದೀನಿ.
ಅಳುತ್ತಾನ?
ಹಾ, ಹಣ್ಣು ಹಣ್ಣು ತಗೋತಿದ್ದೀನಿ ಮಗ್ನೆ. ಇಲ್ಲಿದ್ದೀನಿ ಆಚೆ ಆಚೆ ಹಣ್ಣು
ಹಣ್ಣು ಬೇಡವಾ?
ಹಣ್ಣು. ಈಗ ಇದಿಂಗೆ ಮಾವಿನ ಹಣ್ಣು.
ಅದು ನೂರು ರೂಪಾಯಿ ಆಗ್ತದೆ, ಇದು ನೂರ ನಲ್ವತ್ತು.
ಇದು ಯಾಕೆ?
ಇದು ರೇಟ್ ನೀನು ರೇಟ್ ಜಾಸ್ತಿ ಆಯ್ತು. ಅದೇ ತಗೋ, ಚೆನ್ನಾಗಿದೆ.
ಅದು ಒಂಥರ ಬಾಯಿ ಒಂಥರ ಆಗುತ್ತೆ ತಿಂದ್ಮೇಲೆ.
ಯಾಕ?
ಗೊತ್ತಿಲ್ಲ. ಅದು ನಮ್ಮೂರಲ್ಲೆಲ್ಲ ನಮ್ಮೂರೆಲ್ಲ ಮರಗಳ ಇದಾವೆ, ಹೋಗಿ ತರಕ್ಕೆ ಟೈಮ್.
ಇನ್ನೇನ ನೂರ ನಲ್ವತ್ತು ತಗೊಂಡ್ ಬಂದಿದೀವಿ, ಹಣ್ಣೇ ಬಂದಿಲ್ಲ ನಿನ್ನ, ಅದಕ್ಕೆ ಅದು ನೂರ ನಲ್ವತ್ತು ತಗೊಂಡ್ ಬಂದಿದ್ಲು ಅಂತ ಹೇಳ್ತೀನಿ. ಈ ತರ ಇದೆ ತಗೋ. ಹ್ಮ್ ಹ್ಮ್ ಒಂದು ಕೆ ಜಿ ಅರ್ಧ ಕೆ ಜಿ ಅದೇ ಬರುತ್ತೆ. ಹ್ಮ್ ನೇರಳೆ ಹಣ್ಣು ಕೊಡ್ತೀನಿ ನೋಡೋಣ, ಕಡಿಮೆ. ಹ್ಮ್ ಅದೇ ಬೇಡ, ನಾನು ತಿಂದ್ಬಿಟ್ಟು ಜ್ವರ ಬಂದ್ಬಿಟ್ಟಿತ್ತು, ಜ್ವರ ಬಂದ್ಬಿಟ್ಟಿತ್ತು ನನಗೆ.
ದುಡ್ಡು ಕೊಡ್ತೀನಿ ಇರು ಕಂದ.
ಏನಿಲ್ಲ ಅದು.
ಈ ಆಂಟಿ ಅಂತೂ ತುಂಬಾ ಪರಿಚಯ ಆಗ್ಬಿಟ್ಟಿದ್ದಾರೆ. ಬಂದು ಇಷ್ಟು ದಿನಕ್ಕೆ ಎಷ್ಟು ಚೆನ್ನಾಗಿ ಮಾತಾಡಿಸ್ತಾರೆ. ಮತ್ತು ಅಣ್ಣನೂ ಅಷ್ಟೇ, ಅಲ್ಲಿ ನಮ್ಮ ಮನೆ ಹತ್ರ ಗೇಟ್ ಹತ್ರ ನಿಂತ್ಕೊಂಡು ಕಾಯ್ತಾರೆ ನಾನು ಬರೋವರೆಗೂ. ಅವ್ರಿಗೆ ಗೊತ್ತು ನಾನು ತಗೋತೀನಿ, ಪ್ರತಿ ದಿನ ಬಂದಾಗೆಲ್ಲ ತೊಗೊತೀನಿ ಅಂತ ಹೇಳಿ. ಅವ್ರು ಹೇಳ್ತಾರೆ ಇಷ್ಟು ದಿನ ಆಗುತ್ತೆ ನಾನು ಬರೋದು, ಅಷ್ಟು ಮಾತ್ರ ತಗೋ, ಮತ್ತು ನಾನು ಬರ್ತೀನಿ ಅಂತ ಹೇಳ್ತಾರೆ. ದುಡ್ಡನ್ನು ಅಷ್ಟೇ ಹತ್ತು ರೂಪಾಯಿ ನನಗೆ ಕೊಡಬೇಕಾಗಿತ್ತು, ಆದರೆ ಅವ್ರು ಜ್ಞಾನ ಮಾಡಿಕೊಂಡು ನಿಂಗೆ ಹತ್ತು ರೂಪಾಯಿ ಕೊಡಬೇಕಿತ್ತು ತಗೋ ಅಂತ ಹೇಳಿ ಕೊಡ್ತಾಯಿದ್ದಾರೆ. ನಾನು ಮರ್ತೇ ಹೋಗಿದ್ದೆ, ನಾನು ಮರ್ತೇ ಹೋಗಿದ್ದೆ ಅಂತ ಅಂತ ಹೇಳಿದೆ. ಅದಕ್ಕಿಲ್ಲ, ಹಾಲಿಗಾದರೂ ನಿನಗೆ ಬೇಕಾಗುತ್ತಲ್ವ, ನಾವು ದಿನ ತಗೊಳ್ಳೋರಿಗೆ ಆ ಥರ ಮಾಡೋದಿಲ್ಲ ಅಂತ ಹೇಳ್ತಾಯಿದ್ರು. ಹತ್ತು ರೂಪಾಯಿ ಅವರೇ ನನಗೆ ಕೊಡಬೇಕಿತ್ತು, ಅದನ್ನು ನಾನು ಮರ್ತೇ ಹೋಗಿದ್ದೆ, ಹೌದಾ ಅಂತ ಹೇಳಿ ಮಾತಾಡ್ಕೊಂಡು ಹೋದ್ವಿ. ಆಂಟಿ ಇದು ನನ್ನ ಮೊಮ್ಮಗಳು ಅಂತೆಲ್ಲ ಹೇಳ್ಕೊಂಡು ಕರ್ಕೊಂಡು ಹೋಗ್ತಾಯಿದ್ರು.
ತಿನ್ಬಾರ್ದು ಕಂದಮ್ಮ,
ತಿಂತೀನಿ.
ತಿಂತೀಯಪ್ಪ? ಜ್ವರ ಬಂದು ಮಂಕಂಡ್ರೆ.
ಫಸ್ಟ್ ಟೈಮ್ ಆಗ್ತದೆ.
ಫಸ್ಟ್ ಟೈಮ್ ಆಗ್ತಿರೋದಾ? ಆ ಮುಂಚೆ ನಿಮ್ಮೂರಲ್ಲಿ ಹಾಕಲ್ವಾ?
ಮನೇಲಿ ಸತಿ ನಮ್ಮೂರಲ್ಲಿ ಹಾಕಲ್ಲ. ನಮ್ಮೂರಲ್ಲಿ ಹಬ್ಬ ಗಿಬ್ಬ ಏನಿದ್ರು ಮಾತ್ರ ಎಲ್ಲಾರು ಹಾಕೋದು.
ಸಣ್ಣ ಹುಡುಗಿಯಿಂದ ಹಾಕೇ ಇಲ್ವಾ ನೀವು? Welcome back to my YouTube channel. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಸೂಪರ್ ಆಗಿದ್ದಾರೆ ಅಂತ ಅನ್ಕೋತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಗಲೇ ಸ್ಟಾರ್ಟ್ ಮಾಡಿದೆ, ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಇವಾಗ ಟೈಮ್ ಬಂದು ಹನ್ನೆರಡು ಗಂಟೆ ಫ್ರೆಂಡ್ಸ್. ಇನ್ನೂ ತಿಂಡಿ ತಿಂದಿಲ್ಲ ನಾವು. ಯಾಕೆ ಅಂದರೆ ಹತ್ತು ಗಂಟೆಗೆ ಎದ್ದು ಹತ್ತು ಗಂಟೆಗೆ ಎದ್ದು ಸ್ವಲ್ಪ ಪಾತ್ರೆ ಇತ್ತು, ಪಾತ್ರೆ ತೊಳೆದು ಹಿಂಗೆ ಪುನರ್ವ ನೋಡಿದೆ, ಟೀ ಮಾಡ್ಕೊಂಡು ಕುಡ್ದೆ, ಇದೇ ಆಗೋಯ್ತು. ಸೊ ಇವಾಗ ಮಾಡೋಣ ಅಂತೇಳಿ ಮಳೆ ಸ್ಟಾರ್ಟ್ ಆಯಿತು. ಎಲ್ಲೆಲ್ಲಿ ಬೇಕು ಅಲ್ಲಲ್ಲೇ ಬಿಸಾಕಿರ್ತಾನೆ ಫ್ರೆಂಡ್ಸ್ ಆಟ ಸಾಮಾನೆಲ್ಲ ನೋಡಿ ಇಲ್ಲಿ. ಪುನರ್ ಮಳೆ ಬರ್ತಿದೆ, ನೀನು ಆಟ ಸಾಮಾನು ಎತ್ಕೊಳ್ಳಲ್ವಾ? ಇಲ್ಲೇ ಮಳೆ ಮಳೆ ಮಳೆ. ಬಟ್ಟೆ ತೊಳೆಯೋಣ ಅನ್ಕೊಂಡೆ ಫ್ರೆಂಡ್ಸ್, ಮಳೆ ಬರ್ತಿದ್ಯಲ್ಲ ಹಂಗಾಗಿ ಸುಮ್ಮನೆ ಅದೇ. ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ. ಬಟ್ಟೆ ತೊಳಿಬೇಕಿತ್ತು, ಮಳೆ ಸ್ಟಾರ್ಟ್ ಆಯಿತು ಈಗ. ಕಾಣಿಸ್ತಾ ಇದೆಯಾ ಕಾಣಿಸ್ತಾ ಇದೆಯಾ ಕಾಣಿಸ್ತಾ ಇದೆಯಾ ಕಾಣಿಸ್ತಾ ಇಲ್ವಾ? ಸೊ ಹಾಗಾಗಿ ಬಟ್ಟೆ ತೊಳೆಯೋದು ಕ್ಯಾನ್ಸಲ್ ಆಯಿತು. ಇವಾಗಿನೂ ಬಿಸಿಲೆತ್ತಿತ್ತು. ಸೊ ಬಿಸಿಲಿತ್ತಲ್ಲ ಬಟ್ಟೆ ತೊಳೆಯೋಣ ಅಂತ ಅಂದ್ಕೊಂಡೆ. ಈಗಿನೂ ಬಿಸಿಲಿತ್ತು, ಬಿಸಿಲಿತ್ತಲ್ಲ ಬಟ್ಟೆ ತೊಳೆಯೋಣ ಅಂದ್ಕೊಂಡೆ. ಬಟ್ಟೆ ತೊಳೆಯೋಣ ಅಂತ ಅಂದ್ಕೊಳೋ ಅಷ್ಟರಲ್ಲೇ ಮತ್ತಲ್ಲೇ ಮೋಡ ಆಗಿ ಮಳೆ ಬರ್ತಿದೆ. ಸೊ ಈಗ ಏನಾದರೂ ರೆಸಿಪಿ ಮಾಡೋಣ ಅಂತ ಹೇಳಿ ಅನ್ನ ಉಳಿದಿದೆ ರಾತ್ರಿದು. ಸೊ ಅದಕ್ಕೆ ಸಿಂಪಲ್ಲಾಗಿ ಏನಾದರೂ ದೋಸೆ ಗೀಸೆ ಮಾಡ್ಕೊಳ್ಳೋಣ ಅಂತ ಹೇಳಿ ಯೋಚನೆ ಮಾಡ್ತೀನಿ. ಯಾಕೆಂದರೆ ರಾತ್ರಿ ನಾನ್ ವೆಜ್ ಸಾಂಬಾರು ಮಾಡಿದ್ವಲ್ಲ, ಹಂಗಾಗಿ ಸಾಂಬಾರಿದೆ.
ಚಟ್ನಿ ಮಾಡ್ಕೊಳ್ಳೋದ, ಅದೇ ಸಾರಿಗೆ ದೋಸೆ ಮಾಡ್ಕೊಳ್ಳೋದ ನೋಡ್ತೀನಿ. ರಾತ್ರಿ ಮಿಕ್ಕಿರೋ ಅನ್ನದಲ್ಲಿ ಒಂದು ರೆಸಿಪಿ ಮಾಡ್ತೀನಿ, ಬನ್ನಿ ನೋಡೋಣ.
ಸೊ ನಾನು ಇದ್ರ ಬಗ್ಗೆ ಒಂದು ಹೇಳಲೇಬೇಕು. ಯೂಟ್ಯೂಬಲ್ಲಿ ತಂಗ್ಳನ್ನದ ರೆಸಿಪಿ ನೋಡಿಕೊಂಡು ಮಾಡೋಣ ಅಂತೇಳಿ ಮಾಡ್ತಾಯಿದ್ದೆ. ಏನಂತಂದರೆ ತಂಗ್ಳನ್ನ ಇರೋದ್ರಲ್ಲಿ ದೋಸೆ ಫ್ಲಫಿಯಾಗಿ ದೋಸೆ ಬರುತ್ತೆ, ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ ಅಂತ ಹೇಳಿ ಮಾಡೋಣ ಅಂತೇಳಿ ಟ್ರೈ ಮಾಡಿದ್ರೆ ದಯವಿಟ್ಟು ಯಾರೂ ಕೂಡ ಆ ರೆಸಿಪಿನ ಟ್ರೈ ಮಾಡೋಕ್ಕೆ ಹೋಗ್ಬೇಡಿ. ನನಗಂತೂ ಪರ್ಸ್ನಲಿ ಇಷ್ಟ ಆಗಲಿಲ್ಲ, ಡಬ್ಬ ಥರ ಇತ್ತು ಟೇಸ್ಟು. ದೋಸೆ ಮಾತ್ರ ಚೆನ್ನಾಗಿ ಬಂತು. ಕಾಯಿ ಮತ್ತು ರವೆ ಮತ್ತು ಅಕ್ಕಿ ಅನ್ನನ ತಂಗ್ಳನ್ನನ ಮಿಕ್ಕಿರೋ ಅನ್ನನ ಹಾಕ್ಕೊಂಡು ರುಬ್ಬಿ ಅದಕ್ಕೆ ಸಕ್ಕರೆ ಮತ್ತು ಉಪ್ಪು ಸೋಡಾನ ಹಾಕ್ಕೊಂಡು ಮಿಕ್ಸ್ ಮಾಡಿ ದೋಸೆ ಬ್ಯಾಟರ್ ಥರ ರೆಡಿ ಮಾಡಿಕೊಂಡು ದೋಸೆ ಹಾಕೋದು ಅಷ್ಟೇ. ಆದರೆ ನಿಜವಾಗ್ಲೂ ಚೆನ್ನಾಗಿರಲಿಲ್ಲ. ದೋಸೆ ಮಾತ್ರ ಸಾಫ್ಟಾಗಿ ಬಂದಿತ್ತು, ಇಲ್ಲ ಅಂತ ಹೇಳೋದಿಲ್ಲ. ರುಚಿ ಮಾತ್ರ ವರ್ಸ್ಟಾಗಿತ್ತು, ನಿಜವಾಗ್ಲೂ ತಿನ್ನೋಕ್ಕೂ ಕೂಡ ಆಗೋದಿಲ್ಲ. ಒಂಥರ ಅನ್ನಿಸ್ತಾ ಇರುತ್ತೆ. ಆ ಕಾಯಿ ಒಂಥರ ತಂಗ್ಳನ್ನದ್ದು ಉಪ್ಪು ಹಾಕಿರ್ತೀವಿ, ಏನೇನೋ ಒಂಥರ ಬೊಟ್ಟಿಗೆ ಬ್ಯಾಡ್ ಟೇಸ್ಟ್ ಇತ್ತು. ಚೆನ್ನಾಗಿರ ಚೆನ್ನಾಗಿರಲಿಲ್ಲ, ಟೇಸ್ಟ್ ಅಂತೂ ಕೆಟ್ಟದಾಗಿತ್ತು. ನಾನು ಎಷ್ಟೊಂದು ಅಯ್ಯೋ ವೇಸ್ಟ್ ಮಾಡಿಬಿಟ್ನಲ್ಲ ಅರ್ಧ ಹೋಳು ಕಾಯಿ ಅಂದ್ಕೊಂಡು ಸಫರ್ ಪಟ್ಟೆ. ನಿಜವಾಗ್ಲೂ ಈ ಥರ ಮಾಡೋಕ್ಕೆ ಹೋಗ್ಬೇಡಿ, ಚೆನ್ನಾಗಿರಲ್ಲ ಅದು. ನೋಡೋಕೆ ಅಷ್ಟೇ ಚೆನ್ನಾಗಿ ಬರುತ್ತೆ. ದೋಸೆ ಮಾತ್ರ ಸಾಫ್ಟಾಗಿ ಬರುತ್ತೆ, ಬಟ್ ಟೇಸ್ಟ್ ವೈಸ್ ಅಂತೂ ಡಬ್ಬ ಥರ ಇತ್ತು. ಯಾರು ಟ್ರೈ ಮಾಡೋಕ್ಕೆ ಹೋಗ್ಬೇಡಿ. <laughs> ನಾನು ಟ್ರೈ ಮಾಡಿ ಆಮೇಲೆ ಥೋ ಈ ಥರ ಆಗ್ಬಿಡ್ತಲ್ಲ ಅಂತ ಅಂದ್ಕೊಂಡೆ. ನೋಡಿ ಚೆನ್ನಾಗಿ ಬ್ಯಾಟರೆಲ್ಲ ಚೆನ್ನಾಗಿ ಕಾಣ್ತದೆ. ದೋಸೆ ಹಾಕ್ದಾಗ್ಲೂ ಕೂಡ ಅಷ್ಟೇ ಎಷ್ಟು ಫ್ಲಫಿಯಾಗಿ ಹರಡ್ಕೋತು ಅಂದರೆ ಸ್ವಲ್ಪನೂ ಕಿತ್ತೋಗ್ಲಿಲ್ಲ. ಅನ್ನದ ದೋಸೆ ಅಂದರೂ ಕೂಡ ಸ್ವ ಸ್ವಲ್ಪನೂ ಕಿತ್ತೋಗ್ಲಿಲ್ಲ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದಿದೆ ದೋಸೆ ಅಂತ ಹೇಳಿ. ಎರಡನೇದು ಅಷ್ಟೇ, ಸ್ವಲ್ಪನೂ ಒಂದು ಒಂದು ಸಲನೂ ಕಿತ್ಕೊಳ್ಳೋದಾಗಲಿ ಇದಾಗಲಿ ಮಾಡಲಿಲ್ಲ. ಎಷ್ಟು ದಪ್ಪ ಹಾಕಿದ್ರೂ ದೋಸೆ ಫುಲ್ಲು ತೆಳುವು ಬರ್ತಾಯಿತ್ತು. ನಾನು ಹಂಗೂ ಅಂದ್ಕೊಂಡೆ, ದೋಸೆ ನೋಡಿದ್ರೆ ಇಷ್ಟು ದಪ್ಪ ಹಾಕ್ತಾಯಿದ್ದೀನಿ, ಆದರೂ ಕೂಡ ಫುಲ್ಲು ತೆಳುವು ಅಂದರೆ ಫುಲ್ಲು ದಾ ಪೇಪರ್ ಟೈಪಲ್ಲಿ ಬರ್ತಾಯಿತ್ತು ದೋಸೆ. ಏನು ಈ ಥರ ಬರ್ತಾಯಿದೆಯಲ್ಲ ಅಂತ ಅಂದ್ಕೊಂಡೆ. ಅದ್ರ ಪಾಪ ಈರುಳ್ಳಿ ಪಲ್ಯನೂ ಮಾಡಿಕೊಂಡೆ ನಾನು, ದೋಸೆ ಚೆನ್ನಾಗಿರುತ್ತೆ ಅಂತ ಹೇಳಿ. ಆದರೆ ಡಬ್ಬ ಥರ ಇತ್ತು ದೋಸೆ ಮಾತ್ರ. ತಿನ್ನೋಕ್ಕೂ ಒಂದು ತುತ್ತೂ ಕೂಡ ತಿನ್ನೋಕ್ಕಾಗಲಿಲ್ಲ, ಅಷ್ಟು ಕೆಟ್ಟದಾಗಿತ್ತು ದೋಸೆ ಮಾತ್ರ. ಸೊ ಯಾರೂ ಟ್ರೈ ಮಾಡೋಕ್ಕೆ ಹೋಗಬೇಡಿ, ಪರ್ಸ್ನಲಿ ಹೇಳ್ತಾ ಇದ್ದೀನಿ. ಎಕ್ಸ್ಪೀರಿಯನ್ಸ್ ಎಕ್ಸ್ಪೆರಿಮೆಂಟ್ ಮಾಡಿ ಇನ್ನೊಂದು ಸಲ ನಿಜವಾಗ್ಲೂ ತಂಗ್ಳನ್ನದಲ್ಲಿ ಈ ಥರ ದೋಸೆ ಮಾಡೋಕ್ಕಂತೂ ಹೋಗಲ್ಲ. ರೊಟ್ಟಿ ಅಥವಾ ಅನ್ನ ಒಗ್ಗರಣೆ ಅನ್ನ ಮಾಡಿದ್ರೂ ಎಷ್ಟೋ ಚೆನ್ನಾಗಿರೋದು. ನಾನು ಯಾವಾಗಲೂ ಅನ್ನ ಉಳಿದ್ರೆ ಅನ್ನ ಒಗ್ಗರೆ ಒಗ್ಗರಣೆ ಅನ್ನ ಅಥವಾ ದೋಸೆ ರೊಟ್ಟಿ ಮಾಡ್ತೀನಿ. ಈ ಥರ ದೋಸೆ ಯಾವತ್ತೂ ಟ್ರೈ ಮಾಡಿರಲಿಲ್ಲ. ದೋಸೆ ಮಾಡೋಕ್ಕೋಗಿ ಡಬ್ಬ ಥರ ಬಂತು, ವೇಸ್ಟ್ ಕೂಡ ಆಯಿತು.
ದೇವರು ಏನು ಕೆರೆ ತುಂಬಿತಾ? ಕೆರೆ ತುಂಬಿತಾ? ಓ, ನಾನು ನೋಡೇ ಇರ್ಲಿಲ್ಲ ಕಣವ. ನಮ್ಮ ಮನೆ ಹತ್ರ ಕೆರೆ ತುಂಬಿತೆ ಫ್ರೆಂಡ್ಸ್. ನೋಡಿ ಇಲ್ಲಿ ನೀರು ನಿಂತ್ಬಿಟ್ಟಿದೆ ಇಲ್ಲಿ, ಹಾಗಾಗಿ ಕೆರೆ ತುಂಬಿತಂತೆ. ಕಡೆ ಕೆರೆನಾ? ಕೆರೆ ತುಂಬಿದ್ಯಾ? ಹಾ, ಏಯ್ ಇಡಿಯಟ್ ಚಿನ್ನಮ್ಮ, ಬಸ್ ಹಾಕೋ ಸೀತಾ, ಏನ್ ಬಾ ನೋಡಿ ಅವಳಿಗೆ.
ಚಿನ್ನಮ್ಮ ಬಾ. ಹಾಂ ನೋಡಿದ್ರೆ ಖಾಲಿ ಆಗ್ತಾ ಹೋಗ್ತಾ ಇದಾವೆ ನೀರೆಲ್ಲ. ಹ್ಞೂ ಹ್ಞೂ ಖಾಲಿ ನೋಡಿ ಬಾ. ನೋಡು, ಅದಕ್ಕೆ ಏನೇನೋ ಗಲೀಜು ಎಸಿತೀಯಲ್ಲ, ಹಂಗಾಗಿ ಅದು ಸ್ಟಾಕ್ ಆಗೋದು ನೀರು. ಕಸಕ್ಕೆ ಹಾಕು ಅಂದರೆ ಇಲ್ಲೇ ಬಂದು ಬಂದು ಎಸಿತೀಯ. ಬಾ, ಚಪ್ಪಲಿ ಮುಟ್ಬಾರ್ದು, ಕೈ ತೊಳ್ಕ ತೊಳ್ಕ ಕೈ ತೊಳ್ಕ.
ಈ ಬೆಂಗಳೂರಲ್ಲಂತೂ ಯಾವಾಗ ಮಳೆ ಬರುತ್ತೆ ಯಾವಾಗ ಮಳೆ ಬರಲ್ಲ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಸೊ ವೀಡಿಯೋ ಅಪ್ಲೋಡ್ ಮಾಡೋಣ ಅಂತೇಳಿ ಟೆರೆಸ್ ಮೇಲೆ ಬಂದಿದ್ದೆ. ನಮ್ಮ ಮನೇಲಿ ನೆಟ್ವರ್ಕ್ ಇಶ್ಯೂ ಇದೆ, ತುಂಬಾ ನೆಟ್ವರ್ಕ್ ಸಿಗೋದೇ ಇಲ್ಲ. ಸೊ ಹಾಗಾಗಿ ಟೆರೆಸ್ ಮೇಲೆ ಬಂದಿದೆ. ಪುನರ್ವು ಟಿ ವಿ ನೋಡ್ತಾ ಇದ್ದಾನಲ್ಲ ಅಂತ ಮೆತ್ತಗೆ ಆ ಟೆರೆಸ್ ಮೇಲೆ ಬಂದು ಅಪ್ಲೋಡ್ ಮಾಡ್ತಾಯಿದ್ರೆ ಪುನರ್ವು ಆಚೆ ಬಂದು ಎಲ್ಲೋಗಿದ್ಯಮ್ಮ ಬಾ, ಮಳೆ ಬರ್ತಿದೆ, ಶೀತ ಆಗುತ್ತೆ, ಚುಚ್ಚಿ ಮಾಡ್ತಾರೆ ನೋಡು, ಕಣ್ಣು ನೋವಾಗುತ್ತೆ ನೋಡು, ಹಂಗೆ ಹಿಂಗೆ ಅಂತಲೇ ಹೇಳ್ತಾ ಇದ್ದ. ಸೊ ಆನೆ ಬರ್ತಾನೆ ಇತ್ತು ಇನ್ನೂ. ಅವನು ನನ್ನ ಮೇಲೆ ಎಷ್ಟು ಕೇರ್ ತಗೋತಾನೆ ಅಂದರೆ, ಅವನು ನಾನು ಏನು ಹೇಳಿರ್ತೀನಿ ಅವನಿಗೆ ಅದನ್ನು ರಿಪೀಟ್ ನನಗೆ ಹೇಳ್ತಾನೆ. ಹುಷಾರಿಲ್ದಂಗೆ ಆಗುತ್ತೆ ನೋಡು, ದೊಡ್ಡನಾಗಲ್ಲ ನೀನು ಅಂತ ಹೇಳಿ ನನಗೆ ರಿಪೀಟ್ ಹೇಳ್ತಾನೆ. ಮತ್ತು ನೀನು ನೋಡ್ಕೊಳ್ಳೋದು ಯಾರಮ್ಮ, ಅವತ್ತು ನೋಡು ಜ್ವರ ಬಂದಿತ್ತಲ್ಲ ಹಂಗಾಗ್ಬಿಡುತ್ತೆ, ಬಾ ಅಮ್ಮ ಬಾ ಅಮ್ಮ ಅಂತ ಎಲ್ಲ ಕರೀತಾ ಇದ್ದ. ನಾನು ಹೋಗೋ ಬರ್ತೀನಿ ಒಂದು ಎರಡು ನಿಮಿಷ ಅಂತ ಹೇಳಿದ್ರು ಕೇಳಲಿಲ್ಲ, ಅಷ್ಟು ಹಠ ಮಾಡ್ದೆ. ಆಮೇಲೆ ಅತ್ಲಾಗ ಹೆಂಗೋ ಅಪ್ಲೋಡ್ ಮಾಡಿ ಕೆಳಗಡೆ ಬರ್ತಾಯಿದ್ದೆ. ತುಂಬ ಮಳೆ ಸೋನೆ ಮತ್ತು ಮಳೆ ಬರ್ತಾನೆ ಇತ್ತು.
ಅಪ್ಲೋಡ್ ಮಾಡೋಕ್ಕೆ ಟೆರಸ್ ಮೇಲೆ ಬಂದಿದೆ, ಮಳೆ ಬರ್ತಿದೆ, ಅದಕ್ಕೆ ಅಮ್ಮ ಮಳೆ ಬರ್ತಿದೆ ಬಾ ಬಾ ಅಂತ ಕರೀತಾವ.
ಸೊ ನೇರಳೆ ಹಣ್ಣು ಕೊಟ್ಟಿದ್ರು ಆ ಆಂಟಿ, ಅದೇ ಹಣ್ಣು ತೊಗೊಂಡಿದ್ನಲ್ಲ ಆ ಆಂಟಿ, ತುಂಬಾ ಚೆನ್ನಾಗಿತ್ತು. ಟೇಸ್ಟ್ ವೈಸ್ ಅಂತೂ ಸಖತ್ತಾಗಿತ್ತು. ನೇರಳೆ ಹಣ್ಣು ಕೂಡ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಕ್ಯಾನ್ಸರ್ ಪೇಷಂಟಿಗೆಲ್ಲ ನೇರಳೆ ಹಣ್ಣನ್ನು ಕೊಡ್ತಾರೆ, ನಾನು ನೋಡಿದ್ದೀನಿ. ಸೊ ತುಂಬಾ ಒಳ್ಳೆಯದು. ನನಗಂತೂ ಮಧ್ಯಾಹ್ನ ಟೈಮ್ ಪಾಸ್ ಮಾಡೋದು ಹೆಂಗೆ ಅನ್ನಿಸ್ತಾ ಇತ್ತು. ಬಟ್ಟೆ ತೊಳೆಯೋದಿತ್ತು ಒಂದು ರಾಶಿ, ಬಟ್ ಬಟ್ಟೆ ತೊಳೆಯೋದಕ್ಕೆ ಏನು ಕಾರಣ ಅಂದರೆ ಮಳೆ ಬರ್ತಿದೆ, ಒಣಗೋದಿಲ್ಲ. ಎಲ್ಲಿ ಒಣ ಹಾಕೋದು, ಟೆರೆಸ್ ಮೇಲೆ ಹಾಕಿದ್ರೆ ಪದೇ ಪದೇ ನೆನೀತಾನೆ ಇರುತ್ತೆ. ಅದಕ್ಕೆ ಯೋಚನೆ ಮಾಡ್ತಾಯಿದ್ದೆ, ಏನು ಮಾಡೋದು, ಹೆಂಗೆ ಟೈಮ್ ಪಾಸ್ ಮಾಡೋದು ಅಂತ. ವೀಡಿಯೋ ಮಾಡ್ಕೊಳ್ಳೋಕ್ಕೂ ಕೂಡ ಟ್ರೈಪೋಡ್ ಇಲ್ಲ, ಏನು ಮಾಡೋದು ಅಂತ ಅದನ್ನೇ ಯೋಚನೆ ಮಾಡಿಕೊಂಡು ಟಿ ವಿ ನೋಡ್ಕೋತಾ ಇದ್ದೆ. ಟಿ ವಿ ನೋಡ್ಕೊ ಪುನರು ಮಲಗಿದ್ದಾನೆ, ಅವನು ಕೂಡ ಎಬ್ರಿಸ್ಬೇಕು. ನಾಲ್ಕು ಗಂಟೆ ಆಗ್ತಾ ಬಂತು, ಅವನಂತೂ ನಾವೇ ಎಬ್ರಿಸ್ಬೇಕು, ಅವನು ಎದ್ದೇಳೋದಿಲ್ಲ, ಅಷ್ಟು ನಿದ್ದೆ ಮಾಡ್ತಾನೆ. ಸೊ ಚೆನ್ನಾಗಿತ್ತು ನೇರಳೆ ಹಣ್ಣು ತಿಂದು ಅವನು ಎಬ್ರಿಸೋಣ ಅಂತ ಹೇಳಿ ಹೋದೆ.
ಪುನರ್ ಬಂಗಾರು ಎದ್ದೇಳಿ. ಹಾ? ಏನು ಏನು ನಿದ್ದೆಗಣ್ಣಲ್ಲಿ ಏನೇನೋ ಮಾತಾಡ್ತಿದ್ದೀರಲ್ಲ?
ಏನಮ್ಮ? ಅಯ್ಯೋ, ನಿದ್ದೆಕುನಲ್ಲಿ ಏನೇನ ಮಾತಾಡ್ತಿದ್ದೆ. ಎದ್ದು ಬರ್ರಿ, ಎದ್ದು ಬರ್ರಿ. ಅಯ್ಯೋ ಅಯ್ಯೋ, ಚಾಕು ನಿದ್ದೆ ಮಾಡಿದ್ದು, ಚಾಕು ಕಣ್ರಿ ನಿದ್ದೆ ಮಾಡಿದ್ದು. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ.
ವಾಯ್ಸಲ್ಲಿ ಡಿಸ್ಟರ್ಬೆನ್ಸ್ ಇದ್ದರೆ ದಯವಿಟ್ಟು ಸಾರಿ. ಪುನರ್ವು ಯಾವಾಗಲೂ ಮಾತಾಡ್ತಾನೆ ಇರ್ತಾರೆ ಮಾತಾಡ್ತಾನೆ ಇರ್ತಾನೆ. ನಾನು ಮತ್ತು ಅವನು ಇಬ್ಬರೇ ಇರೋದ್ರಿಂದ ಯಾವಾಗಲೂ ಕೂಗಾಡ್ತಾನೆ ಇರ್ತಾನೆ. ಸೊ ಹಂಗಾಗಿ ಡಿಸ್ಟರ್ಬೆನ್ಸ್ ಇರುತ್ತೆ, ದಯವಿಟ್ಟು ಕ್ಷಮಿಸಿ. ಹಿಂಗೆ ಪುನರ್ವು ಎದ್ದಾಗ ಸ್ವಲ್ಪ ಹೊತ್ತು ಆಟ ಮಾಡ್ತಾನೆ. ನಿಧಾನಕ್ಕೆ ಅವನನ್ನು ಸಮಾಧಾನ ಮಾಡಬೇಕು. ಏನಾದರೂ ಕೊಟ್ಟು ಬಟ್ಟೆ ಹಾಕಿ ಎಲ್ಲ ಸಮಾಧಾನ ಮಾಡಿದ್ರೆ ಸರಿ ಹೋಗ್ತಾನೆ.
ಆಯ್ತು ಕಣಮಲ್ಯ. ಬಂಗಾರಿ ಬಂಗಾರಿ, ಮುದ್ದು ಬಂಗಾರ, ಮುದ್ದು ಬಂಗಾರ. ಹಾಯ್ ಹಾಯ್ ಮಾಡು ಚಿನ್ನಮ್ಮ. ಹಾಯ್ ಹಾಯ್. ಚಿಕ್ಕದಾಯ್ತು ಏನು?
ಹಂಗಲ್ಲ, ಮುಗ್ಲು ಹೇಳ್ತಾರಲ್ಲ.
ತೋಚನ ಬೆಳವಣಿಗೆ ಚಿಕ್ಕದಾಯ್ತು. ಹೌದಾ? ಅಡ್ವರ್ಟೈಸ್ ಅಡ್ವರ್ಟೈಸ್ ಎಲ್ಲ ಚೆನ್ನಾಗಿ ನೋಡ್ತೀಯಾ? ಸ್ಕೂಲ್ಗೆ ಹೋಗು ನಾಳೆಯಿಂದ. ಓಕೆ.
ಅಮ್ಮ, ನಂಗೆ ಬತ್ತಲಿಗೆ ದುಡ್ಡಿಲ್ಲ.
ಬಸ್ ಚಾರ್ಜಿಗೆ ಯಾಕೆ ದುಡ್ಡು? ನಾನೇ ಕರ್ಕೊಂಡೋಗಿ ನಾನೇ ಕರ್ಕೊಂಬಂದು ಬಿಟ್ಟು ಬರ್ತೀನಿ. ನಾನೇ ಕರ್ಕೊಂಡು ಹೋಗ್ತೀನಿ. ಲಂಚ್ ಬ್ಯಾಗ್ಸ್ ಹಾಂ
ನಿನ್ ನನ್ನ ಬ್ಯಾಗ್ ಒಂದೇ ಇರೋದು.
ಲಂಚ್ ಬ್ಯಾಗ್ ತರುತ್ತೆ ನಾಳೆ ಸಂಜೆ ಪಪ್ಪ. ಈಗ ಬರ್ಬೇಕಾದ್ರೆ ತರೋಕೆ ಹೇಳ್ತೀನಿ. ಹೋಗ್ತೀಯಾ ನಾಳೆ?
ಅಮ್ಮ, ನಂಗೆ ಭಯ ಆಗುತ್ತೆ, ನಾಯಿಗಳು ಹೊರತಾ ಇರ್ತವೆ.
ಹ್ಞೂ, ನಾನೇ ಸ್ಕೂಲ್ ಬಾಗ್ಲಿಗೆ ಬಿಟ್ಟು ಬರ್ತೀನಿ.
ನೀನು ಒಬ್ರು ಮೀಟರ್ ಇರ್ತಾರೆ, ನೀನು ಯಾರು ಅಂತ.
ನಾ ಮಿಸ್ ಎಲ್ಲ ಇರ್ತಾರೆ ಗೊತ್ತು. ನೀನು ಹೊಸ್ದಾಗಿ ದುಡ್ಡು ಕೊಟ್ಟು ಸೇರಿಸಿ ಬರ್ತೀವಿ.
ಅಮ್ಮ ಅಮ್ಮ ಮಿತ್ತ, ನೀನು ಯಾರು ಅಂತಾರೆ.
ಹ್ಞೂ, ನಾನು ಪುನರ್ ಗೌಡಪ್ಪಿ ಅನ್ನೋ.
ಅವಾಗ್ಲೇ ನೀನು ಯಾರು ಅಂತಾರೆ, ಯಾವಾಗ್ಲೂ ತತ್ತಿಗೂ ಡೋಲ್ ನಾಯಿಗೂ.
ಹ್ಞೂ, ನಾನು ಓದಕ್ ಬಂದಿರೋದು ಅಂತ ಹೇಳ ಅವ್ರಿಗೆ. ಹಾಂ,
ನಮ್ಮ ಅಮ್ಮ, ನಂಗೆ ಎರಡು ಮಾಡ್ಲೆ ನನ್ನ ದಡ್ಡನಾಗರು.
ನೀನು ಫಸ್ಟು ಸ್ಕೂಲ್ಗೆ ಹೋಗು, ಆಮೇಲೆ ಕೆಲಸ ಮಾಡುವಂತೆ. ಹ್ಞೂ, ಹೋಗ್ತೀಯ ನಾಳೆಯಿಂದ?
ಅಮ್ಮ, ನಂಗೆ ಬತ್ತಲಿಗೆ ದುಡ್ಡಿಲ್ಲ.
ಲೋ, ನೀನು ಓದಲ್ವೇನೋ?
ಅಮ್ಮ, ನಂಗೆ ಬತ್ತಲಿಗೆ ದುಡ್ಡಿಲ್ಲ ಕಣೆ.
ನೀನು ಬಸ್ ಚಾರ್ಜ್ ಬೇಡ ಕಣೋ, ನಾನೇ ಕರ್ಕೊಂಡೋಗಿ ಸ್ಕೂಲ್ ಹತ್ರ ಬಿಟ್ಟು ಬರ್ತೀನಿ. ಆಮೇಲೆ ಸ್ಕೂಲ್ ಬಿಟ್ಟಾಗ ನಾನೇ ಬಂದು ಕರ್ಕೊಂಬರ್ತೀನಿ. ಹೋಗ್ತೀಯಾ?
ಇಲ್ಲ.
ಏಕೆ ಯಾಕೆ?
ಅಮ್ಮ, ಇದು ಬಾಳೆಂಗೂರು.
ಈಗ ಹೇಳು, ನೀನು ಸ್ಕೂಲಿಗೆ ಹೋಗ್ತೀಯಾ ಇಲ್ವೋ?
ಅಮ್ಮ, ನಂಗೆ ಬತ್ತಲಿಗೆ ದುಡ್ಡು.
ನೀನು ಎವಿ ಡೌ ಮಾಡಬೇಡ ರಜಾ. ನೀನು ನಾನೇ ಕರ್ಕೊಂಡೋಗಿ ನಾನೇ ಕರ್ಕೊಂಬರ್ತೀನಿ. ನೀನು ಸ್ಕೂಲ್ಗೆ ಹೋಗ್ತೀಯಾ ಅಷ್ಟೇ ಹೇಳು.
ಹ್ಮ್ ನಂಗೆ ಬೋರ್ಡ್ಗಳು ಪಾಪ ಹಾಗೆಲ್ಲ ನೋಡ್ಬೇಕಂತ ಇಷ್ಟ ಆಗುತ್ತೆ.
ಹ್ಞೂ ಅಲ್ಲೇ ನಾನು ನಾನು ಹಾಕೋ ಸ್ಕೂಲಲ್ಲೂ ಆಟ ಸಾಮಾನು ಇರ್ತವೆ, ಎಲ್ಲ ಇರ್ತವೆ, ಆಟ ಆಡಿಸ್ತಾರೆ, ಎಲ್ಲ ಮಾಡ್ತಾರೆ. ಹೋಗು, ಹೋಗ್ತೀಯಾ?
ಅಮ್ಮ ಅಂತ ಆ ಥರದ್ ಹೆಂಗೆ?
ಅವ್ರು ಹೇಳ್ಕೊಡ್ತಾರೆ, ಮಿಸ್ಸು ಮಿಸ್ ಹೇಳ್ಕೊಡ್ತಾರೆ. ಮೂಗಿ ಕೈ ಹಾಕ್ಬಾರ್ದು, ಮಿಸ್ ಹೇಳ್ಕೊಡ್ತಾರೆ.
ಅಮ್ಮ ನಮ್ಮೂರಲ್ಲಿ ಜಾಸ್ತಿ ಡೊಳ್ಳು ನಿಂತವಲ್ಲ, ಅದಕ್ಕೆ ನಂಗೆ ಜಮ್ಮು ಆ ಥರಕ್ಕೆ ಬರಲ್ಲ.
ನೀನ್ ದೇವ್ರು ಗಿವ್ರು ಎಲ್ಲ ಬಿಡಬೇಕು, ಸ್ಕೂಲ್ಗೆ ಹೋಗ್ಬೇಕು ಅಚ್ಚುಕಟ್ಟಾಗಿ.
ನಮ್ಮೂರಲ್ಲಿ ಪ್ರತಿದಿನ ಕುಣಿತೈತ, ನಮ್ಮೂರಲ್ಲಿ ಯಾವತ್ತು ಕುಣಿತ ಕುಣಿಯೋದು ಬಿಡ್ತಾರಪ್ಪ.
ಅದೆಲ್ಲ ಕಣಪ್ಪೋ, ಸ್ಕೂಲ್ಗೆ ಹೋಗಪ್ಪೋ.
ಹೆಂಗೆ?
ನಾನು ಬಿಟ್ಟು ಬರ್ತೀನಿ ಕಣ. ನಾಳೆಯಿಂದ ಹೊರಡ್ಬೇಕಾಯ್ತಾ? ಬೇಗ ಎದ್ದೇಳ್ಬೇಕು, ಸ್ಕೂಲ್ಗೆ ಹೋಗ್ಬೇಕು.
ನೀಡು ಇಲ್ಲಿ ಮಳೆ ಜಾಸ್ತಿ.
ಈ ಸ್ಕೂಲ್ಗೆ ಹೋಗ್ಬೇಕು ನೀನು ನಾಳೆಯಿಂದ. ನರ್ಸರಿಗೆ ಹಾಕ್ತೀನಿ, ಹೋಗು.
ಅಮ್ಮ
ಓಕೆನಾ?
ಗಾರ್ಮೆಂಟಿಗೆ ಹೋಗ್ತೀನಿ.
ಹ್ಞೂ, ಕಾನ್ವೆಂಟಿಗೆ ಹೋಗ್ತೀನಿ ನಾಳೆಯಿಂದ ಹಂಗಾರೆ. ಹಾಂ, ಹೋಗಿ. ನಾನು ನಾನಿರಲ್ಲ, ಬಿಟ್ಟು ಬರ್ತೀನಿ. ಅಲ್ಲ, ಆ ಎಲ್ಲ ಓದಬೇಕು, ಆಮೇಲೆ ಕರ್ಕೊಂಬರ್ತೀನಿ. ಸ್ಕೂಲ್ ಬಿಡೋ ಟೈಮಿಗೆ ಬರ್ತೀನಿ, ಕರ್ಕೊಂಬರ್ತೀನಿ. ಸರಿ, ನಾ ಒಬ್ಬನೇ ಇರಬೇಕು ಮಿಸ್ಗಳ ಜೊತೆ. ಮಿಸ್ಸು ಅಕ್ಕರು ಎಲ್ಲ ಇರ್ತಾರೆ, ಫ್ರೆಂಡ್ಸ್ ಎಲ್ಲ ಇರ್ತಾರೆ.
ನನ್ನ ಬೆಣ್ಮಗನ ಯಾರು
ಅವ್ರ ಫ್ರೆಂಡ್ ಮಾಡ್ಕೋತಾರೆ, ಮಿಸ್ ಮಾಡಿಸ್ತಾರೆ.
ನಮ್ಮ ನಮ್ಮ ಹತ್ರ ಮಲ್ಕೋಬೇಕಾಗುತ್ತೆ, ನಮ್ಮ ಹತ್ರ ಮಲ್ಕೋಬೇಕಾಗುತ್ತೆ.
ಹಾಂ, ಅವರು ಸ್ಕೂಲ್ ಬಿಟ್ಮೇಲೆ ಅವ್ರ ಮನೆಗೆ ಹೋಗ್ತಾರೆ, ನಮ್ಮ ಮನೆಗೇನು ಬರಲ್ಲ ಅವರು. ಹೋಗ್ಬೇಕಾಯ್ತಾ? ಹೋಗ್ತೀಯಾ ನಾಳೆ? ಹ್ಞೂ ಹ್ಞೂ
ಹೌದು, ಇಲ್ಲಂತ ಯಾರು ಫ್ರೆಂಡ್ ಮಗನಲ್ಲ
ನೀನು ನನ್ನ ಫ್ರೆಂಡ್ ಮಾಡಿಸ್ತೀನಿ, ನೀನು ಹೋಗ್ತೀಯಾ ಇಲ್ವಾ ಅಷ್ಟು ಹೇಳು ಕಾನ್ವೆಂಟಿಗೆ.
ಹೋಗ್ತೀನಿ.
ಹ್ಞೂ ಸರಿ, ಕೊನೆಗೂ ಒಪ್ಕೊಂಡಾ? ಹ್ಞೂ ಹೋಗೋದಾ?
ನಮ್ಗೆ ಇಷ್ಟರ ಒಪ್ಪನೇದೇನು ನನ್ನನ್ನು ಯಾರು ಅಂತಲೇ
ಹ್ಞೂ ಹ್ಞೂ ನೀನು ಯಾರು ಅಂದರೆ ನನ್ನ ಪುನರ್ ಗೌಡ ಅನ್ನು.
ಅವಾಗ ನಾನು ಕೂಲಿಗೆ ಹೋಗಕ್ಕೆ ಮರ ಅರಂಗಂಗೆ ಮಳೆ ಬರತ್ತಲ್ಲ, ಅವಾಗ ಮತ್ತೆ
ನಾನು ಛತ್ರಿ ಹಿಡ್ಕೊಂಡು ಹೋಗಿ ಬಿಟ್ಟು ಬರ್ತೀನಿ ತಾಳ ಮಾರಾಯ. ಓ,
ಹೊರಗೆ ಹೋಗಕ್ಕೆ ನಂಗೆ ನಾಯಿಗಳು ಇತ್ತಪ್ಪ ಅಂತ.
ನಾಯಿಗಳೆಲ್ಲ ಓಡಿಸಿ ನಾನು ಬಿಟ್ಟು ಬರ್ತೀನಿ.
ಎಲ್ಲಿ ನಾಯಿಗಳಿದ್ಲೆ
ಹಾಂ,
ಅವಕ್ಕೆ ನಂಗೆ ಕೋಳಿ ನೋಡ್ಲ ಭಯ ಆಗುತ್ತೆ.
ಕೋಳಿ ಬೆಂಗಳೂರಲ್ಲಿ ಎಲ್ಲಿದ ಕೋಳಿ? ಕೋಳಿ ಇಲ್ಲ ಬೆಂಗಳೂರಲ್ಲಿ. ಹ್ಞೂ ಹೋಗ್ತೀಯಾ?
ಆ ಬ್ಯಾಟಿಗೆ ಹೋಗೋದಲ್ಲಿ ಒಂದು ಕೋಳಿ ಹೋಗ್ತೈತಲ್ಲ,
ಸ್ಕೂಲ್ ಬೇರೆ ಕಡೆ ಇರೋದು,
ಯಾವ ಬೇಕಾ?
ಅಲ್ಲಿ ಬೇರೆ ಕಡೆ ಇರೋದು. ಹೋಗ್ತೀನಿ ನಾಳೆ.
ಅಮ್ಮ, ಅಲ್ಲಿ ಅಲ್ಲಿ ಅಲ್ಲಿ.
ಇದು ಎಷ್ಟು ಜನಕ್ಕೆ ಫನ್ನಿ ಅನಿಸುತ್ತೋ ಗೊತ್ತಿಲ್ಲ. ಇದರ ಕೈ ಮೇಲೆ ಪಿ ಅಂತ ಬರ್ಕೊಂಡು ನನಗೆ ಸ್ಕೂಲ್ ಡೇಸ್ ನೆನಪು ಬರ್ತಾಯಿತ್ತು. ಹಿಂಗೆ ಸ್ಕೂಲ್ ಡೇಸಲ್ಲಿ ನಾವು ಬರ್ಕೋತಾ ಇದ್ವು. ಆವಾಗ ಏನೋ ಒಂಥರ ಕ್ರೇಜು, ಇಷ್ಟಪಡೋರ ಹೆಸ್ರನ್ನ ಬೆಂಚಲ್ಲಿ ಕುತ್ಕೊಂಡು ಪಾಠ ಮಾಡ್ತಾಯಿದ್ರೆ ಟೀಚರ್ಸು, ನಾವು ಹಿಂಗೆ ಕೈ ಮೇಲೆ ಬರ್ಕೊಳ್ಳೋದು, ಬುಕ್ಕಲ್ಲಿ ಬರ್ಕೊಳ್ಳೋದು, ಬರೀ ಇದೇ ಆಗೋದು ನಮ್ಮದು. ಅದೆಲ್ಲ ಜ್ಞಾನಕ್ಕೆ ಬರ್ತಾಯಿತ್ತು. ನಾನು ಡಿಟಾಕ್ಸ್ ಡ್ರಿಂಕ್ಸ್ನ ಹೆಂಗೆ ಮಾಡೋದು ಅಂತ ಹೇಳಿ ಬರ್ಕೋತಾ ಇದ್ದೆ. ಆವಾಗ ಈ ಥರ ಬರ್ಕೊಂಡೆ.
ಏನೋ
ನಂಗೆ ಗೊತ್ತಿಲ್ಲ.
ಮತ್ತೆ ನನಗೆ ಹೋಗ್ತೀವಿ ನೋಡು.
ಅವನ ಟಿವಿ ಯಾಕೆ?
ಮತ್ತೆ ಏನು ಬೇಕು?
ನಂಗೆ ಯಾರು ಕೊಡು.
ಏನು ಬೇಕು?
ನಂಗೆ ಯಾರು ಕೊಡಮ್ಮ.
ಏನು ಕೊಡ್ದೆ? ಡ್ರೈ ಫ್ರೂಟ್ಸ್ ಕೊಡೋಣ?
ನಂಗೆ ಯಾವ ದುಡ್ಡು ಕೊಡು.
ಡ್ರೈ ಫ್ರೂಟ್ಸ್ ಕೊಡೋಣ?
ನಂಗೆ ಯಾವ ದುಡ್ಡು.
ಹಿಂಗೆ ಏನಾದರೂ ಕೊಡಮ್ಮ ಏನಾದರೂ ಕೊಡಮ್ಮ ಅಂತ ತಲೆ ತಿಂತಾ ಇರ್ತಾನೆ. ಮನೇಲಿ ಡ್ರೈ ಫ್ರೂಟ್ಸು, ಫ್ರೂಟ್ಸು, ಕೇಕು ಇವೆಲ್ಲ ಇಟ್ಕೊಂಡೇ ಇರಬೇಕು. ಹಂಗಾರು ಅವನಿಗೆ ಹೆಲ್ತಿ ಫುಡ್ಡನ್ನು ಕೊಡೋಕ್ಕೆ ಟ್ರೈ ಮಾಡ್ತೀವಿ. ಆದರೂ ಕೇಕ್ ಮಾತ್ರ ಮಿಸ್ ಇಲ್ದಂಗೆ ರಾತ್ರಿ ಟೈಮು ಅವರಪ್ಪ ಕೇಕು ಅಥವಾ ಸ್ಪ್ರೈಟು ಎರಡರಲ್ಲಿ ಒಂದು ತರ್ತಾರೆ.
ಅಮ್ಮ,
ಸೊ ಹೀಗೇ ಅವ್ನ ರೊಟೀನ್ ಅಂತೂ ತುಂಬ ವಿಚಿತ್ರ ಅಂತಲೇ ಹೇಳ್ಬೋದು.
ಅಮ್ಮ, ಅಮ್ಮ.
ಸೊ ಈಗ ಒಂಬತ್ತುವರೆ ಆಯಿತು. ಊಟ ಮಾಡ್ಸೋಣ ಅಂತೇಳಿ ಊಟ ಮಾಡಿಸ್ತಾ ಇದ್ದೆ. ಅಣ್ಣ ಬಂದಿಲ್ಲ ಇವತ್ತು, ಡ್ಯೂಟಿ ಇದೆ ಅಂತೇಳಿ ಅವನಲ್ಲೇ ಉಳ್ ಅವನಲ್ಲೇ ಉಳ್ಕೊಂಡಿದ್ದಾನೆ. ದಿನ ಮಲಗೋದು ಒಂದು ಗಂಟೆ ರಾತ್ರಿ ಆಗುತ್ತೆ. ಸೊ ಹಾಗಾಗಿ ಸ್ವಲ್ಪ ಹೊತ್ತು ಆಟ ಆಡೋಣ ಊಟ ಆದಮೇಲೆ ಅಂತ ಹೇಳಿ ಊಟ ಮಾಡ್ತಾಯಿದ್ದೀವಿ. ಪುನರ್ವಗಂತೂ ಚಿಕನ್ ಸಾರು ತುಂಬಾ ಇಷ್ಟ.
ಅಮ್ಮ, ನನ್ನ ನನ್ಮುಖ.
ಆದರೆ ನಾವೇನೇ ಜಾಸ್ತಿ ತಿನ್ನಿಸೋದಿಲ್ಲ. ಅಂದರೆ ಒನ್ ಟೈಮ್ ಆದಮೇಲೆ ಸ್ವಲ್ಪ ನೋಡಿ ತಿನ್ನಿಸ್ತೀನಿ. ಅಂದರೆ ಅವನಿಗೆ ಗ್ಯಾಸ್ಟ್ರಿಕ್ ಆದರೆ ಆಮೇಲೆ ಅವನು ಹೇಳೋಕ್ಕಾಗಲ್ಲ ಅಲ್ವಾ ಅಂತ ಹೇಳಿ. ಈಗ ಟೈಮ್ ಬಂದಲ್ಲೇ ಹನ್ನೊಂದುವರೆ ಆಯಿತು. ಅವರಪ್ಪ ಬಂದಿದ್ದರು, ಕೇಕ್ ತೊಗೊಂಬಂದಿದ್ದಾರೆ ನೋಡಿ ಇಲ್ಲಿ. ಇವತ್ತು ಕೂಡ ಕೇಕ್ ತೊಗೊಬಂದು ತಿಂತಾ ಇದ್ದಾರೆ. ಪಾರ್ಟಿ ಮಾಡ್ತೀನಮ್ಮ ಅಂತ ಹೇಳಿ ಎಷ್ಟು ಕ್ಯೂಟ್ ಕ್ಯೂಟಾಗಿ ಮಾತಾಡ್ತಿದ್ದಾನೆ ನೋಡಿ. ಅವರಪ್ಪ ಚಾಕ್ಲೇಟ್ ಕೇಕ್ ಎರಡು ತರ್ತಾರೆ, ನನಗೊಂದು ಅವನಿಗೊಂದು ಅಂತ ಹೇಳಿ. ಬಟ್ ಎರಡೂ ಅವನೇ ತಿಂತಾನೆ ಬೆಳಗ್ಗೆ ಒಂದು.
ಚೆನ್ನಾಯ್ತಾ? ಸೂಪರ್ ಅಕ್ಕ, ಹಿಂಗನ್ನು ಸೂಪರ್ ಅಕ್ಕ, ಸೂಪರ್.
ಒಂದ್ ಅರ್ಧ ಕೇಕ್.
ಅಯ್ಯೋ ಅಯ್ಯೋ, ಚೆಲ್ಲಿದೆ ಮತ್ತಿಲ್ಲ, ಖಾಲಿ ಆಯ್ತು.
ಒಂದ್ ಅರ್ಧ ಕುಡಿಯೋದು, ಒಂದ್ ಅರ್ಧ ಕೇಕ್ ಕುಡಿಯೋದು.
ಅಯ್ಯೋ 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 ಅಯ್ಯೋ.
ಇವತ್ತಿನ ವ್ಲಾಗ್ ಕೂಡ ಇಷ್ಟನೇ. ಯಾರಿಗೆಲ್ಲ ಇಷ್ಟ ಆಯಿತು ದಯವಿಟ್ಟು ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you.